ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. ನಾನಿವತ್ತು ದಿಶಾ ದರ್ಶಿನಿ ಬಂದಿದ್ದೇನೆ. ಇದರ ಲೊಕೇಶನ್ ಬಂದ್ಬಿಟ್ಟು ಧಾರವಾಡ ರೈಲ್ವೆ ಸ್ಟೇಷನ್ ರೋಡ್ ಎಮ್ಮಿಕೇರಿ ಹತ್ರ ಬರುತ್ತೆ. ತುಂಬಾ ಜನ ನನಗೆ ಸಜೆಸ್ಟ್ ಮಾಡಿದ್ರು, ಇಲ್ಲಿ ಚೈನೀಸ್ ಫುಡ್ ಟಾಪ್ ಎಂಡ್ ಇರ್ತೈತಿ ಅಂತ. ಅದಕ್ಕೋಸ್ಕರ ನಾನು ಇಲ್ಲಿ ಎಕ್ಸ್ಪ್ಲೋರ್ ಮಾಡಕ್ ಬಂದಿದ್ದೇನೆ. ಮೊದಲನೇದಾಗಿ ನಾವಿಲ್ಲಿ ಮಶ್ರೂಮ್ ಚಿಲ್ಲಿನ ಆರ್ಡರ್ ಮಾಡಿದ್ವಿ. ನೀವು ಇಲ್ಲಿ ನೋಡ್ತಾ ಇದ್ರಿ, making process of mushroom chilli ಅಂತ ಹೇಳ್ಬೋದು. ಫಸ್ಟ್ ಅವರು ಬೇಕಾದಂತ ಇಂಗ್ರೀಡಿಯೆಂಟ್ಸ್ ಎಲ್ಲ ತಗೊಂಡ್ಬಿಟ್ಟು, ಅದಕ್ಕೆ ಮಶ್ರೂಮ್ ಹಾಕಿ ಪ್ರಾಪರ್ ಆಗಿ ಮಿಕ್ಸ್ ಮಾಡಿಬಿಟ್ಟು ಆಯಿಲ್ ಅಲ್ಲಿ ಫ್ರೈ ಮಾಡ್ತಾರ. ಅದಾದ್ಮೇಲೆ ಫ್ರೈ ಆಗಿರೋ ಮಶ್ರೂಮ್ ಅನ್ನ ತವಾದಲ್ಲಿ ಸಾಸ್ನೊಂದಿಗೆ ಟಾಸ್ ಮಾಡ್ತಾರ ಪರ್ಫೆಕ್ಟ್ ಆಗಿ. ಟಾಸ್ ಆದ್ಮೇಲೆ ಅದನ್ನ ಒಂದು ಬೌಲಿಗೆ ಹಾಕಿ, ಸ್ವಲ್ಪ ಕ್ಯಾಬೇಜ್ ಮತ್ತು ಕೊರಿಯಂಡರ್ ಹಾಕಿ ಸರ್ವ್ ಮಾಡ್ತಾರೆ. ಟೇಸ್ಟ್ ಮಾತ್ರ ಮಸ್ತ್ ಅಂತ ಹೇಳ್ಬೋದು. ಅದಾದ್ಮೇಲೆ ನಾವು ಆರ್ಡರ್ ಮಾಡಿದ್ವಿ ಬೇಬಿ ಕಾರ್ನ್ ಮಂಚೂರಿಯನ್ನ. ಬೇಕಾದಂತ ಬೇಬಿ ಕಾರ್ನ್ ಅನ್ನ ಆಯಿಲ್ ಅಲ್ಲಿ ಫ್ರೈ ಮಾಡಿ, ತವಾದಲ್ಲಿ ಟಾಸ್ ಮಾಡಿ, ಬೌಲಿಗೆ ಹಾಕಿ, ಸ್ವಲ್ಪ ಕ್ಯಾಬೇಜ್ ಮತ್ತು ಕೊರಿಯಂಡರ್ ಹಾಕಿ ಮಿಕ್ಸ್ ಮಾಡಿ ಕೊಡ್ತಾರ. ಟೇಸ್ಟ್ ಮಾತ್ರ ಬೆಂಕಿ ಅಂತ ಹೇಳ್ಬೋದು. ಅದಾದ್ಮೇಲೆ ನಮಗೆ ತುಂಬಾ ಜನ ಸಜೆಸ್ಟ್ ಮಾಡಿದ್ದು ಪನೀರ್ ಫ್ರೈಡ್ ರೈಸ್. ಮೇಕಿಂಗ್ ಪ್ರೊಸೆಸ್ ಮಾತ್ರ ತುಂಬಾ ವಿಭಿನ್ನ ಮತ್ತು ಅದ್ಭುತ ಅಂತ ಹೇಳ್ಬೋದು. ನೀವು ಇಲ್ಲಿ ಬನ್ನಿ, ಫುಡ್ ಅನ್ನ ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನ ಫಾಲೋ ಮಾಡಿ.